Audio Jungle. Audio Jungle.
ಆತ್ಮೀಯ ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ಎಲ್ಲರಿಗೂ ಬಹುತೇಕವಾಗಿ ದಿನದ ಮೊದಲನೇ ಬ್ರೀಫಿಂಗಿಗೆ ತಮ್ಮನ್ನು ಸ್ವಾಗತ ಮಾಡ್ತಾ ಇದ್ದೀನಿ. ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಎಲ್ಲ ವರ್ಗಗಳನ್ನು ಹೋರಾಟದಲ್ಲಿ ಧುಮುಕಬೇಕು ಅಂತ ಹೇಳಿ ಪೂಜ್ಯ ಮಹಾತ್ಮ ಗಾಂಧೀಜಿಯವರ ಆಶಯ ಆಗಿತ್ತು. ಆ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅತ್ಯಂತ ತುಳಿತಕ್ಕೆ ಒಳಪಟ್ಟಿರುವಂಥ ಸಮುದಾಯಗಳ ಭವಿಷ್ಯ ಏನು ಅನ್ನುವಂಥ ಚಿಂತನೆಯನ್ನು ಮಾಡ್ತಾಯಿದ್ರು. ಭಾಳ ಸುದೀರ್ಘವಾದಂಥ ಒಂದು ಇಡೀ ದೇಶವ್ಯಾಪ್ತಿ ಚರ್ಚೆ ನಡೀತು. ಕೊನೆಗೆ ಪುಣೆಯಲ್ಲಿ ಮಹಾತ್ಮ ಗಾಂಧೀಜಿಯವರು ಇದ್ದಂಥ ಯರವಾಡ ಜೈಲಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧೀಜಿಯವರು ಒಂದು ವಾರಕ್ಕಿಂತ ಹೆಚ್ಚು ಚರ್ಚೆಯನ್ನು ಮಾಡಿ ಹಲವಾರು ವಿಚಾರಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನು ಮಹಾತ್ಮ ಗಾಂಧೀಜಿಯವರು ಒಪ್ಕೊಂಡ್ರು. ಆದರೆ ಕೆಲವನ್ನ ನಾವು ಅದನ್ನು ಅನುಷ್ಠಾನಗೊಳಿಸೋದಕ್ಕೆ ಈಗ ಕಷ್ಟ ಸಾಧ್ಯ, ಬರುವಂಥ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾದ ನ್ಯಾಯ ಈ ಸಮುದಾಯಕ್ಕೆ ಕೊಡ್ತೀವಿ ಅನ್ನುವಂಥ ಭರವಸೆಯೊಂದಿಗೆ ಅವತ್ತು ಎಲ್ಲ ತುಳಿತಕ್ಕೆ ಒಳಪಟ್ಟಿರುವಂಥ ದಲಿತ ಸಮುದಾಯಗಳು ಸ್ವತಂತ್ರ ಹೋರಾಟದಲ್ಲಿ ಧುಮುಕಿದರು. ಅದಕ್ಕೆ ಪುಣೆ ಪ್ಯಾಕ್ಟ್ ಅಂತ ಕರೀತಾರೆ, ಇತಿಹಾಸದಲ್ಲಿ ಪುಣೆ ಪ್ಯಾಕ್ಟ್ ಅಂತ ಇದೆ. ಅದಾದಮೇಲೆ ಸ್ವತಂತ್ರ ಹೋರಾಟಕ್ಕೆ ಒಂದು ಪರಿಪೂರ್ಣತೆ ಬಂತು. ಇಲ್ಲದಿದ್ದರೆ ಬ್ರಿಟಿಷರು ಆ ನೆಪವೊಡ್ಡಿ ಇಡೀ ಸ್ವತಂತ್ರ ಹೋರಾಟದಲ್ಲಿ ವಿಭಜನೆ ತರುವಂಥ ಪ್ರಯತ್ನಗಳು ಕೂಡ ನಡೆದಿತ್ತು. ಅದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಒಂದು ರಾಜಕೀಯ ನೀತಿಯಿಂದ ಅವರು ಅವತ್ತು ತಂದರು. ಆ ಹಿನ್ನೆಲೆಯಲ್ಲಿ ಸಂವಿಧಾನ ರಚನೆ ಮಾಡುವಂಥ ಸಂದರ್ಭದಲ್ಲಿ ಕೂಡ ಅದೇ ಅಂಶಗಳು, ಅವತ್ತೇನು ಪುನಃ ಪ್ಯಾಕ್ಟಲಾಗಿತ್ತು ಅದೇ ಅಂಶಗಳು ಮುಂದೆ ಬಂತು. ನೂರ ನಮ್ಮ ಕರ್ನಾಟಕದ ಆರು ಸಮುದಾಯಗಳು ಮೊದಲನೆಯ ಪಟ್ಟಿಯಲ್ಲಿ ಸೇರಿಕೊಂಡಿತು. ಕೇವಲ ಆರು ಆರು ಸಮುದಾಯಗಳಿತ್ತು. ಈಗ ನೂರ ಒಂದಾಗಿದೆ. ನಾನು ಬೇರೆ ಇತಿಹಾಸಕ್ಕೆ ಹೋಗೋದಿಲ್ಲ. ಕಾಂಗ್ರೆಸ್ ಪಕ್ಷ ಸ್ವತಂತ್ರ ಹೋರಾಟದ ಬೆನಿಫಿಷರಿ ಅವರು. They are the beneficiaries of independence struggle, ಫಲಾನುಭವಿಗಳು. ಅವರು ತಮ್ಮ ರಾಜಕೀಯ ಸ್ಥಾನಮಾನಗಳಿಗೆ ಹೆಚ್ಚು ಒತ್ತು ಸಮಯವನ್ನು ಕೊಟ್ಟರು ಹೊರತಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಯಾವ ಆಶಯಗಳನ್ನು ಇಟ್ಟುಕೊಂಡಿದ್ದರು ಅವುಗಳನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಹಿಂಜರಿತವನ್ನು ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಹಲವಾರು ದಿವಸ ಚರ್ಚೆಗಳಾಗಿ ಕೊನೆಗೆ ಸಂವಿಧಾನದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ರಿಸರ್ವೇಷನ್ ಅಂತದ್ದು ಲೈವ್, ಇದು ಒಂದು ಸತಿ ಕೊಟ್ಟು ಮುಗಿಸೋದಲ್ಲ, ಪ್ರಪೋರ್ಷನೇಟ್ ಟು the population ಈ ಸಮುದಾಯಗಳಿಗೆ, ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ನಾವು ರಿಸರ್ವೇಷನನ್ನು ಕೊಡಬೇಕನ್ನುವಂಥ ಸಂವಿಧಾನದಲ್ಲಿ ಉಲ್ಲೇಖ ಇದೆ. ಕರ್ನಾಟಕದ ಮಟ್ಟಿಗೆ ಹೇಳಬೇಕಾದ್ರೆ ಕಾಂಗ್ರೆಸ್ ಆಡಳಿತ ಇತ್ತು ಪ್ರಾರಂಭದಿಂದ, ಸುಮಾರು ಐವತ್ತೈದು ಅರವತ್ತು ವರ್ಷ ಅವರು ಆಡಳಿತ ಮಾಡಿದ್ದಾರೆ. ಇವ್ರು ಏನು ಮಾಡಿದರು ಅಂದರೆ ಆ ಎಸ್ ಸಿ ಲಿಸ್ಟ್ಗೆ ಸಮುದಾಯಗಳನ್ನು ಸೇರಿಸ್ತಾ ಹೋದರು. ಎಸ್ ಸಿ ಲಿಸ್ಟ್ಗೆ ಸಮುದಾಯಗಳನ್ನು ಸೇರಿಸ್ತಾ ಹೋದರು. ಹೆಂಗೆ ಹೆಂಗೆ ಸಮುದಾಯಗಳು ಸೇರಿಸಿದ್ದಾವೆ, ಆ ಜನಸಂಖ್ಯೆ ಹೆಂಗೆ ಹೆಚ್ಚಾಗಿದೆ, ಅದು ತಕ್ಕಾಗಿ ರಿಸರ್ವೇಷನ್ ಹೆಚ್ಚು ಮಾಡೋದಕ್ಕೆ ಎಲ್ಲಿಯೂ ಕೂಡ ಮನಸ್ಸು ಮಾಡಲಿಲ್ಲ. ಆರು ಜಾತಿ ಇದ್ದಿದ್ದು ನೂರ ಒಂದು ಜಾತಿಗೆ ಇವತ್ತು ಎಸ್ ಸಿ ಸಮುದಾಯಗಳಿದ್ದಾವೆ, schedule caste, recognise schedule caste. ಕಾಂಗ್ರೆಸ್ಸಿನ ಕೊಡುಗೆ ಏನು? ರಾಜಕೀಯ ಕಾರಣಕ್ಕಾಗಿ ಮತ್ತು ಇತರ ಕಾರಣಕ್ಕಾಗಿ ಅವು ಸಮುದಾಯಗಳನ್ನು ಸೇರಿಸಿದ್ದಾರೆ. ಅದು ತಕ್ಕಾಗಿ ರಿಸರ್ವೇಷನ್ ಹೆಚ್ಚು ಮಾಡಿದರೆ ಸಾಮಾಜಿಕ ನ್ಯಾಯ ಕಾಲ ಕಾಲಕ್ಕೆ ಕೊಡೋಕ್ಕೆ ಸಾಧ್ಯ ಇತ್ತು, ಅದನ್ನು ಕೊಡಲೇ ಇಲ್ಲ. ಇದರ ಪರಿಣಾಮವಾಗಿ ಒಂದು ರೀತಿಯಲ್ಲಿ ಆ ಸಮುದಾಯಗಳಲ್ಲಿ ಅಸಮಾಧಾನ ಮಂಜುಗಟ್ಟಿತ್ತು. ಹಲವಾರು ಸಂದರ್ಭಗಳಲ್ಲಿ ಅದು ವ್ಯಕ್ತ ಆಗಿತ್ತು. ಮತ್ತು ಇಂಟರ್ನಲ್ ರಿಸರ್ವೇಷನ್ ಬಗ್ಗೆಯೂ ಕೂಡ ಭಾಳ ದೊಡ್ಡ ಧ್ವನಿ ಪಕ್ಕದ ಆಂಧ್ರದಿಂದ ಪ್ರಾರಂಭ ಆಗಿ ಕರ್ನಾಟಕ ಕೂಡ ಹಬ್ಬಿತ್ತು. ಈ ಎಲ್ಲ ಹಿನ್ನೆಲೆಯಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ದಾಗ ನಾಗಮೋಹನ್ ದಾಸ್ ಕಮಿಟಿ ಮಾಡಿದರು. ನಾನು ಹಲವಾರು ಕಮಿಟಿಗಳಿದ್ದಾವೆ, ಮೈಸೂರು ಮಹಾರಾಜ ಒಡೆಯರವ್ರದ್ದು ರಿಸರ್ವೇಷನ್ನು ಅವೆಲ್ಲ ಏನು ಹೇಳಕ್ಕೆ ಹೋಗೋದಿಲ್ಲ, ಇದು ಮತ್ತೊಂದು ದಿವಸ ಹೇಳೋಣ, ಕೃಷ್ಣರಾಜ ಒಡೆಯರವರ ಒಂದಿದು. ಆದರೆ ಮೊದಲನೇ ರಾಜ್ಯಸತ್ವ ರಿಸರ್ವೇಷನ್ ಕೊಟ್ಟಿದ್ದು ನಮ್ಮ ಮೈಸೂರದ್ದು, ಅದರ ಹೆಮ್ಮೆ ನಮಗಿದೆ. ಅದೇನೇ ಇರಲಿ, ನಾಗಮೋಹನ್ ದಾಸ್ ಕಮಿಟಿ ಆದಮೇಲೆ ನಮ್ಮ ಸರ್ ನಮ್ಮ ಸರ್ಕಾರ ಬಂತು. ಸನ್ಮಾನ್ಯ ಯಡಿಯೂರಪ್ಪನವರು ಅಲ್ಲ, ನಾಗಮೋಹನ್ ದಾಸ್ ಕಮಿಟಿ ಮಾತಾಡ್ತೇನೆ, ಸದಾಶಿವ ಹೇಳ್ತೇನೆ, ಬರ್ತದೆ ಸದಾಶಿವ. ನಾಗಮೋಹನ್ ದಾಸ್ ಕಮಿಟಿ ಬಂದ ಮೇಲೆ ಸನ್ಮಾನ್ಯ ಯಡಿಯೂರಪ್ಪನವ್ರು ಹೇಳಿದರು, ಇದನ್ನು ಹಾಗೆ ಹೇಳ್ಕೊಂಡು ಹೋಗೋದು ಬೇಡ, ನೀವು ಆರು ತಿಂಗಳಲ್ಲಿ ಇದು ಫೈನಲ್ ಕೊಡಬೇಕು, ಎಕ್ಸ್ಟೆನ್ಷನ್ ಇದಾದಮೇಲೆ ಕೊಡೋದು ಮಾಡಲೇಬೇಕು ಅಂತ ಅವರ ಒತ್ತಾಸದಿಂದ, ಸನ್ಮಾನ್ಯ ಯಡಿಯೂರಪ್ಪನವ್ರ ಮುಖ್ಯಮಂತ್ರಿಗಳ ಒತ್ತಾಸದಿಂದ ಅವತ್ತು ಆ ರಿಪೋರ್ಟನ್ನು ನಾವು ಪಡ್ಕೊಳ್ಳೋಕೆ ಸಾಧ್ಯ ಆಯಿತು. ಈ ನಾಗಮೋಹನ್ ದಾಸ್ ಕಮಿಟಿ ಹಲವಾರು ಕಮಿಟಿಗಳ ಹಲವಾರು ಜಜ್ಮೆಂಟ್ಗಳನ್ನೆಲ್ಲವನ್ನೂ ನೋಡಿ ರಿಸರ್ವೇಷನನ್ನು ಹೆಚ್ಚು ಮಾಡಬೇಕು ಎಸ್ ಸಿ ಎಸ್ ಟಿಗಳಿಗೆ ಅಂತ ತೀರ್ಮಾನ ಮಾಡಿ ಹದಿನೈದು ಇದ್ದಿದ್ದನ್ನು ಹದಿನೇಳಕ್ಕೆ ಶಿಫಾರಸು ಮಾಡಿದರು, ಮೂರು ಇದ್ದಿದ್ದನ್ನು ಏಳಕ್ಕೆ ಎಷ್ಟಿನ ಶಿಫಾರಸು ಮಾಡಿದರು. ಅದನ್ನು ನಾನು ಮುಖ್ಯಮಂತ್ರಿ ಆದಾಗ ನನ್ನ ಸೌಭಾಗ್ಯ, ಹಲವಾರು ಜನರ ವಿರೋಧ ನಡುವೆಯೂ ಕೂಡ ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ಸೌಭಾಗ್ಯ ನನಗೆ ಸಿಕ್ತು. ನವಂಬರ್ ತಿಂಗಳಲ್ಲಿ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ನಾವು ಮಾಡಿದ್ವಿ. ಹದಿನೈದು ಮಾಡಿ ಹದಿನೈದರಿಂದ ಹದಿನೇಳು ಮಾಡಿದ್ವಿ, ನಾಲ್ಕರಿಂದ ಮೂರಿಂದ ಏಳು ಮಾಡಿದ್ವಿ. ಭಾಳ ಜನ ನನಗೆ ಕೈ ಹಾಕ್ಬೇಡ ಅಂದರು, ಕೈ ಹಾಕ್ಬೇಡ ಇದು ಅಂದರು, ಜೇನುಗೂಡು ಕೈ ಹಾಕ್ತೀಯಾ ಅಂತಂದರು. ನಾನು ಹೇಳಿದೆ, ಜೇನುಗೂಡು ಕೈ ಹಾಕ್ತಾಯಿದೆ ನನಗೆ ಗೊತ್ತಿದೆ, ಜೇನು ಕಚ್ಚಿದ ನನಗೆ ಕಚ್ಚಲಿ, ಆ ಸಮುದಾಯಕ್ಕೆ ಜೇನಿನ ಹನಿ ಕೊಡೋಣ ಅಂತ. ಒಂದು ರೀತಿಯಲ್ಲಿ ಅದು ಭಾಳ ಲ್ಯಾಂಡ್ ಮಾರ್ಕ್ ಆಗಿ ಆ ಜ ಆ ನಿರ್ಣಯವನ್ನು ನಾವು ಮಾಡಿದ್ವಿ. ಬರುವಂಥ ದಿನಗಳಲ್ಲಿ ಅದರ ಮಹತ್ವ ಗೊತ್ತಾಗ್ತದೆ. ಆವಾಗ ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಏ ಅದು ಕಾನೂನು ಪ್ರಕಾರ ಇಲ್ಲ, ಹದಿನೈದರಿಂದ ಹದಿನೇಳು ಆಗಲ್ಲ ಅಂತ ಎಲ್ಲ ಕಡೆ ರಾಜ್ಯದ ತುಂಬ ಊರು ಊರಿಗೆ ಹೇಳ್ಕೊಂಡು ಓಡಾಡಿದ್ರು. ನಾವು ಏನು ಹೇಳಿದ್ರು ಕೂಡ ಅದು ಒಪ್ಪಕ್ತಾ ಇರಲಿಲ್ಲ ಅನ್ನುವಂಥ ರೀತಿಯಲ್ಲಿ ಮಾತನಾಡಿದರು.
ಆಮೇಲೆ ಕಾನ್ಸ್ಟಿಟ್ಯೂಷನ್ನ ಅಮೆಂಡ್ಮೆಂಟ್ ಮಾಡಬೇಕು ಅನ್ನುವಂಥದ್ದು ಎರಡನೇ ವಾದ. ಅವರು ಭಾಳ ದೊಡ್ಡ ವಾದ. ನಾವು ಹೇಳಿದ್ವಿ ಎರಡು ಜಜ್ಮೆಂಟ್ ಇದೆ, ಎರಡು ಫೈವ್ ಮೆಂಬರ್ಸ್ ಇದೆ. And the latest is that you can do without constitution amendment and you should take the better. ಸಮುದಾಯಕ್ಕೆ ಸಹಾಯ ಮಾಡುವಂಥ ಇಚ್ಛಾಶಕ್ತಿ ಇದ್ದಾಗ ಸಮುದಾಯ ಪರವಾಗಿರುವಂಥ ಜಜ್ಮೆಂಟನ್ನು ನೀವು ಉಪಯೋಗ ಮಾಡ್ಕೋಬೇಕು. ಆಯ್ಕೆ ಮಾಡುವಾಗ ನೀವು ಸಮುದಾಯ ಪರವಾಗಿರೋದನ್ನು ಆಯ್ಕೆ ಮಾಡಬೇಕು. That is a commitment. ಇಲ್ಲ ಇಲ್ಲ ಅದು ಕಾನ್ಸ್ಟಿಟ್ಯೂಷನ್ ಮಾಡಬೇಕು. ಎಷ್ಟರ ಮಟ್ಟಿಗೆ ಅಂದರೆ ಅವ್ರು ಮುಖ್ಯಮಂತ್ರಿ ಆದಮೇಲೆ ಕ್ಯಾಬಿನೆಟ್ ಡಿಸಿಷನ್ ತೊಗೊಂಡ್ರು, ಇಂಟರ್ನಲ್ ರಿಸರ್ವೇಷನ್ ಸಲುವಾಗಿ ನೀವು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಮಾಡಿ ಅಂತ. ಕೋರ್ಟಲ್ಲಿ ಮ್ಯಾಟ್ರ್ ಇದ್ದಾಗಲೂ ಕೂಡ ಅವ್ರು ಹೋದರು. ಈ ಮಧ್ಯೆ ನಮ್ಮ ನಿರ್ಣಯಗಳು ಕೇಂದ್ರ ಸರ್ಕಾರಕ್ಕೆ ನಾವು ಕಳಿಸಿದ್ವಿ. ಅಲ್ಲೆಲ್ಲ ಚರ್ಚೆಯಾಗಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಸಾಮಾಜಿಕ ನ್ಯಾಯಕ್ಕೆ ಬದ್ಧತೆ ಇರುವಂಥವ್ರು, ಇವರಂಗೆ ಬೊಗಳೆಯನ್ನು ಬಿಟ್ಕೊಂಡು ಓಡಾಡೋದಿಲ್ಲ, ಮಾಡೋ ಕೆಲಸವನ್ನು ಅವ್ರು ಮಾಡ್ತಾರೆ. ಅವರು ಉದಾಹರಣೆಗೆ ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಸಂವಿಧಾನಬದ್ಧವಾಗಿರುವಂಥದ್ದು ಅವ್ರು ಮಾಡಿದರು. ಯು ಪಿ ಎ ಸರ್ಕಾರ ಇದ್ದಾಗ ಮಾಡಲಿಲ್ಲ, ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಶಿಫಾರಸು ಮಾಡಲಿಲ್ಲ. It was done by Narendra, none other than Narendra Modi. ಅದನ್ನೆಲ್ಲ ಇವ್ರು ರೆಕಗ್ನೈಸ್ ಮಾಡಲ್ಲ. ನರೇಂದ್ರ ಮೋದಿ ಏನೇ ಮಾಡಿದ್ರು ಕೂಡ ಇವ್ರಿಗೆ ಭಾಳ ಆಪತ್ಯ ಇರಲಿ. ಅದಾದಮೇಲೆ ಅದನ್ನು ಸುಪ್ರೀಂ ಕೋರ್ಟಲ್ಲಿ ವಾದ ಮಾಡಿ ನಮ್ಮ ಸಾಲಿಸಿಟರ್ ಜನರಲ್ಲು ಕೇಂದ್ರ ಸರ್ಕಾರದ ನಿಲುವನ್ನು ಸ್ಪಷ್ಟವಾಗಿ ಪ್ರಕಟಣೆ ಮಾಡಿದ ಮೇಲೆ ಈಗ ಜಜ್ಮೆಂಟ್ ಬಂತು ಡಿಸೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ.
ಒಂದು ಎರಡು ಸಾವಿರ.
ಅದು ಬಂದಮೇಲೆ ಎಂಪಿರಿಕಲ್ ಡಾಟಾ ಪ್ರಕಾರ ಮಾಡಬೇಕು. ಒಂದು ಮೂರು ಮೂರು ಕಂಡೀಷನ್ಸನ್ನು ಭಾಳ ಪ್ರಭ ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ ಹೇಳ್ತಾವೆ. ಎಂಪಿರಿಕಲ್ ಡೇಟಾ ಇರಬೇಕು, ಇಂಟರ್ ಬ್ಯಾಕ್ವರ್ಡ್ನೆಸ್ ಇರಬೇಕು, ಸಮಾನರು ಮತ್ತು ಅಸಮಾನರು ಒಂದೇ ಪ್ರವರ್ಗದಲ್ಲಿ ಸೇರಿಸಬಾರ್ದು ಅಂತ. ಅದು ಕಾಂಪಿಟೇಷನ್ನು. ಅಸಮರ್ಥರಿದ್ದವ್ರನ್ನ ಭಾಳ ಪ್ರಾಬಲ್ಯ ಇದ್ದವ್ರ ಜೊತೆಗೆ ಸೇರಿಸಬಾರ್ದು. ಈ ಮೂರು ಕಂಡೀಷನ್ ಹಾಕಿ ನಾಗಮೋಹನ್ ದಾಸ್ ಕಮಿಟಿ ಮತ್ತೆ ಮಾಡಿದರು. ನಾಗಮೋಹನ್ ದಾಸ್ ಕಮಿಟಿ ರಿಪೋರ್ಟನ್ನು ಕೊಡ್ತು. ನಾಗಮೋಹನ್ ದಾಸ್ ಅವ್ರ ರಿಪೋರ್ಟನ್ನು ಕೊಟ್ಟ ಮೇಲೆ ಇವರು ಅದನ್ನು ಎರಡು ಮೂರು ವಾರ ಇಟ್ಕೊಂಡು ಸಂಪುಟದಲ್ಲಿ ತೀರ್ಮಾನ ಮಾಡಿದರು. ಎಲ್ಲರೂ ಏನು ಅಂದ್ಕೊಂಡಿದ್ವಿ ನಾವು, ನಾಗಮೋಹನ್ ದಾಸ್ ಕಮಿಟಿ ಅವ್ರು ಏನು ಹೇಳಿದಾರೆ ಅದು ಮಾಡ್ತಾರೆ ಅಂತ. ಯಾಕಂದರೆ ಒಂದು ನಾಗಮೋಹನ್ ದಾಸ್ ಅವರು ಹಿಂದೆ ಎಸ್ ಸಿ ಎಸ್ ಟಿ ಇದು ಮಾಡಿದ್ದು ಇದೆ, ಅವರಿಗೆಲ್ಲ ಗೊತ್ತಿದೆ, ಕಾನೂನು ಗೊತ್ತಿದೆ, ನ್ಯಾಯಸಮ್ಮತವಾಗಿರ್ತಾರೆ. ಮತ್ತು ಸಿದ್ದರಾಮಯ್ಯವ್ರಿಗೂ ಭಾಳ ಬೇಕಾದವರು ನಾಗಮೋಹನ್ ದಾಸ್ ಅವರು. ಹೀಗಾಗಿ ಆ ಕಾನ್ಫಿಡೆನ್ಸ್ ಲೆವೆಲ್ ಇತ್ತು. ಆದರೆ ನಾಗಮೋಹನ್ ದಾಸ್ ಅವರ ಶಿಫಾರಸನ್ನು ಗಾಳಿಗೆ ತೂರಿದರು.
ಸದಾಶಿವ ಆಯೋಗ ಏನು ಇಂಟರ್ನಲ್ reservation ಬಗ್ಗೆ ಇತ್ತು, ಅದನ್ನು ಬೊಮ್ಮಾಯಿ ಅವರು ಅದನ್ನು ಮಾಡಲಿಲ್ಲ ಅಂತ ಆರೋಪ ಮಾಡ್ತಾಯಿದ್ರು, ಅದನ್ನೂ ಕೂಡ ಗಾಲಿ ಗಾಳಿಗೆ ತೂರಿದರು. ನಮ್ಮ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಧುಸ್ವಾಮಿಯವರ ನೇತೃತ್ವ ಮಾಡಿದ್ರು, ಅದನ್ನೂ ಗಾಳಿಗೆ ತೂರಿದರು. ಯಾವುದೇ ಶಿಫಾರಸ್ಸಿಲ್ಲ. ಒಂದು ರೀತಿಯಲ್ಲಿ ರಾಜಕೀಯ ಪಂಚಾಯಿತಿಯನ್ನು ಮಾಡಿ ಆರು ಆರು ಐದು ಮಾಡಿ ಕೈ ಬಿಟ್ಬಿಟ್ರು. ಮತ್ತು ಅವ್ರು ಹೇಳ್ಕೊಂಡಿದ್ದಾರೆ ಇದು ರಾಜಕೀಯ ನಿರ್ಣಯ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ರಾಜಕೀಯ ನಿರ್ಣಯನ ಮಾಡೋಂಗಿದ್ರೆ ಇವೆಲ್ಲ ಆಯೋಗಗಳನ್ನು ಯಾಕೆ ಮಾಡಬೇಕು? ಮತ್ತು ಎಂಪಿ ಎಂಪಿರಿಕಲ್ ಡೇಟಾಗೆ ಏನು ಗೌರವ ಉಳಿತು? ಸಂವಿಧಾನದ ವಿರುದ್ಧವೂ ಇದೆ, ಆ್ಯಸ್ ಪರ್ the population ಮಾಡಬೇಕಂತ ಅದನ್ನು ಕೂಡ ಮಾಡಲಿಲ್ಲ. ಈ ಕಡೆ ಮೂರು ಆಯೋಗಗಳನ್ನು ಮಾಡಿಲ್ಲ, ಸುಪ್ರೀಂ ಕೋರ್ಟ್ ಡಿಸಿಷನ್ನೂ ಕೂಡ ನೀವು ತಿರಸ್ಕಾರ ಮಾಡಿದಿರಿ. ಕೇವಲ ನಿಮ್ಮ ರಾಜಕೀಯ ಲಾಭಕ್ಕಾಗಿ, ಮತ ಬ್ಯಾಂಕಿನ ಸುರಕ್ಷತೆಗಾಗಿ ಈ ಕೆಲಸ ಮಾಡಿದಿರಿ. ಇದರಿಂದ ಪರಿಣಾಮ ಏನಾಗಿದೆ? ಸಾಮಾಜಿಕ ನ್ಯಾಯ ಕೊಡುವಂಥ ಈ ಸುಪ್ರೀಂ ಕೋರ್ಟಿನ ತೀರ್ಪು ಅನುಷ್ಠಾನ ಮಾಡೋದರಲ್ಲಿ ಸಿದ್ದರಾಮಯ್ಯ ಅವರು he has done greatest injustice to all the communities. ಸಾಮಾಜಿಕ ಅನ್ಯಾಯವನ್ನು ಮಾಡಿದ್ದಾರೆ. ಹೆಂಗೆ ಭಾಳಷ್ಟು ಗೊಂದಲಗಳನ್ನು ಸೃಷ್ಟಿ ಮಾಡಿಬಿಟ್ರಿ ಈಗ ಅವರು. ಮೊದಲನೇದಾಗಿ ಜನಸಂಖ್ಯೆ ಅನುಗುಣವಾಗಿ ಶಿಫಾರಸುಗಳ ಪ್ರಕಾರ ಮಾಡಲಿಲ್ಲ. ಎರಡನೇದಾಗಿ ಏನು ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಅಂತ ಏನು ಕೆಲವು ಸಮುದಾಯಗಳು ಹೇಳಿಕೊಂಡು ಕೆಲವೆಲ್ಲ ಮೊದಲಿಂದ ಬಂದಿದ್ದಾವೆ, ಅವುಗಳನ್ನು ನಾವು ಸಪ್ರೇಟಾಗಿ ಮಾಡ್ತೀವಿ ಅಂತ ಹೇಳಿ ಅವುಗಳಿಗೆ ಸರ್ವೆಯನ್ನು ಮಾಡಿಸಿ ನಾಗಮೋಹನ್ ದಾಸರು ಅವರಿಗೆ ಸಪ್ರೇಟಾಗಿ reservation ಮಾಡಬೇಕು ಅನ್ನುವಂಥದ್ದೇನು ಶಿಫಾರಸು ಮಾಡಿದ್ರು. ನಾಲ್ಕು ಗ್ರೂಪ್ ಮಾಡಿದ್ರು ಅವರು. ನಾವಿದ್ದಾಗ ಐದು ಗ್ರೂಪ್ ಮಾಡಿದ್ವಿ. ನಾವಿದ್ದಾಗ ಆರು, ಐದೂವರೆ, ನಾಲ್ಕೂವರೆ ಮತ್ತು ಒಂದು ಮಾಡಿದ್ವಿ. ಅದನ್ನು ತಿರಸ್ಕಾರ ಮಾಡಿದರು, ಮೂರೇ ಗ್ರೂಪ್ ಮಾಡಿದರು. ಈಗ A K A D A A ಇವರು ಯಾವ ಗ್ರೂಪಿಗೂ ಸೇರಲಿಲ್ಲ. ಈಗ ಆ ಸರ್ಕಾರಿ ಆಜ್ಞೆಗಳನ್ನು ನೋಡಿದರೆ ಯಾವುದೂ ಕೂಡ ಸ್ಪಷ್ಟತೆ ಇಲ್ಲ. ಅವ್ರಿಗೆ ಅನ್ಯಾಯ ಮಾಡಿಬಿಟ್ರು. ಮತ್ತೆ ಅವ್ರಿಗೆ ನೀವು ಪ್ರವರ್ಗ ಎದಲ್ಲಿ ಹೋಗ್ರಿ ಅಂದ್ರೆ, ಅಂದರೆ ಲೆಫ್ಟ್ರವ್ರು ಇದ್ದರಲ್ಲಿ, ಅಥವಾ ಬಿದಲ್ಲಿ ಹೋಗ್ರಿ ಅಂದ್ರೆ, ಅಥವಾ ಎರಡು ಕಡೆ ಇರಲಿ, ಎರಡು ಕಡೆನೂ ತೊಗೋಬೋದು ಅಂದ್ರೆ ಅದು ಹೆಂಗೆ ಸಾಧ್ಯ ಆಗುತ್ತೆ?
ಒಂದು ರಾಜ್ಯ ಸರ್ಕಾರ ತೀರ್ಮಾನ ಮಾಡುವಾಗ ಕನಿಷ್ಠ ಸಾಮಾ ಸಾಮಾಜಿಕ ನ್ಯಾಯ ಜೊತೆಗೆ ಸಾಮಾನ್ಯ ಜ್ಞಾನನೂ ಕೂಡ ಇರಬೇಕಲ್ಲ, ಕಾಮನ್ ಸೆನ್ಸ್. ಅವರು ಗೊಂದಲದಲ್ಲಿ ಹಾಕಿದರು. ಅಧಿಕಾರಿಗಳಿಗೆ ಇಷ್ಟೇ ಬೇಕು, ಅವ್ರು ಯಾವ ಸರ್ಟಿಫಿಕೇಟು ಕೊಡೋಕ್ಕೆ ಅಲ್ಲಿ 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 ಹೋಗ್ರಿ ಅಂತಾರೆ, ಇಲ್ಲಿದ್ದವ್ರು ಇಲ್ಲಿ ಹೋಗ್ರಿ ಅಂತಾರೆ. ಇದೊಂದು ಸೃಷ್ಟಿ ಮಾಡಿದರು. ಎರಡನೇದು ಭಾಳ ಮುಖ್ಯವಾಗಿ ಈ ಶ್ರೇಣಿಯಲ್ಲಿ ಅತ್ಯಂತ ಕೆಳಗಡೆ ಇರುವಂಥವರು ಅಲೆಮಾರಿಗಳು, ಮನೆ ಮಠ ಇಲ್ಲದವರು, ಕಾಡು ಮೇಡಿನಲ್ಲಿರುವಂಥವ್ರು, ಅವರಿನ್ನ ಬದುಕನ್ನೇ ಕಟ್ಟಿಕೊಂಡಿಲ್ಲ. ಅತ್ಯಂತ ಕೆಳಗಡೆ ಇರೋರು, ಅವ್ರಿಗೆ ಮೊದಲು ನ್ಯಾಯ ಕೊಡಬೇಕು. ಕೆಳಗಡೆಯಿಂದ ನ್ಯಾಯ ಕೊಟ್ಕೊಂತ ಹೋಗಿದ್ರೆ ಅವ್ರಿಗೆ ನ್ಯಾಯ ಸಿಗ್ತಿತ್ತು. ಮೇಲಿನಿಂದ ರಾಜಕೀಯ ಒತ್ತಡಕ್ಕೆ ನ್ಯಾಯ ಕೊಡಕ್ಕೆ ಹೋಗಿ ಅತ್ಯಂತ ಅತ್ಯಂತ ಕನಿಷ್ಠವಾಗಿರುವಂಥ ಈ ಸಮುದಾಯಗಳು ಇವತ್ತು ಯಾವುದೇ reservation ಇಲ್ಲ ಅವ್ರಿಗೆ, ಯಾವುದೇ reservation ಇಲ್ಲ. ಆಮೇಲೆ ಯಾರೂ ಸಂತುಷ್ಟವಾಗಿಲ್ಲ. ನಿನ್ನೆ ಮೈಸೂರಿನಲ್ಲಿ ಕೆಲವರೆಲ್ಲ ಸೇರಿ ಬಲಗೈದವರು ನಾವು ಯಾರು ಅನ್ಹ್ಯಾಪಿ ಅಂತ ಅವ್ರು ಹೇಳ್ತಾರೆ, ಲೆಫ್ಟ್ನವ್ರು ಅನ್ಹ್ಯಾಪಿ ಅಂತಾರೆ. ಸುಮಾರು ಐವತ್ತೊಂಬತ್ತು ಜಾತಿಗಳನ್ನು ಏನು ಲಂಬಾಣಿ ಬೋವಿ ಸಮಾಜ ಇತ್ತು, ನಾವು ನಾಲ್ಕೂವರೆ ಕೊಟ್ಟಿದ್ವಿ, ಅದು ಕೇವಲ ಪಾಯಿಂಟ್ ಫೈವ್ ಹೆಚ್ಚು ಮಾಡಿ ಅದಕ್ಕೆ ಐವತ್ತೊಂಬತ್ತು ಜಾತಿಗಳನ್ನು ಅದಕ್ಕೆ ಸೇರಿಸಿದ್ದಾರೆ. ಹೀಗೆ ಸಂಪೂರ್ಣವಾಗಿ ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ. ಮತ್ತು ಯಾರಾದರೂ ಹೋಗಿ ಮಾತನಾಡಿದರೆ ಸರ್ಕಾರದ ವಲಯದಲ್ಲಿ ಏನಿದೆ ಅಂದರೆ ಮಾತು, ನಾವು ರಾಜಕೀಯ ನಿರ್ಣಯ ಮಾಡಿದ್ದೇವೆ, ನಮ್ಗೆ ನಿಮ್ಮ ನ್ಯಾಯ ಕೊಡೋಕ್ಕಾಗಲ್ಲ, ನೀವು ಕೋರ್ಟಿಗೆ ಹೋಗಿ ಕೋರ್ಟಿಗೆ ಹೋಗಿ ಅಂದರೆ ಅರ್ಥ ಏನು? ಮತ್ತೆ ಇಂಟರ್ನಲ್ ರಿಸರ್ವೇಷನನ್ನು ಬಿಗ್ not ಆಗಿ ಮತ್ತೆ ಎಲ್ಲಿಗೆ ಬಂತು ಸಂಗಯ್ಯ ಅಂದರೆ ಅಲ್ಲಿಗೆ ಬಂತು ಅನ್ನೋ ರೀತಿಯಲ್ಲಿ ಮಾಡಬೇಕನ್ನುವಂಥ ಹುನ್ನಾರದಲ್ಲಿ ಅವರಿದ್ದಾರೆ. ಆದ್ದರಿಂದ ನಾನು ಮುಖ್ಯಮಂತ್ರಿಗೆ ಹೇಳ್ತಾ ಇದ್ದೀನಿ, ನೀವು ರಾಜಕೀಯ ಅನುಭವ ಇದ್ದವರು, ರಾಜಕೀಯ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಕೊನೆಯ ಹಂತದಲ್ಲಿ ನ್ಯಾಯ ಕೊಡುವಂಥ ಸ್ಥಾನದಲ್ಲಿದ್ದೀರಿ, ದಯವಿಟ್ಟು ರಾಜಕೀಯ ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡಿ, ಅತ್ಯಂತ ಕನಿಷ್ಠ ಸಮುದಾಯಗಳಿಗೆ ನ್ಯಾಯವನ್ನು ಕೊಡಿ, ಗೊಂದಲವನ್ನು ನಿವಾರಣೆ ಮಾಡಿ. ಇಲ್ಲದೇ ಇದ್ದರೆ ನೀವು ಭಾಳ ದೊಡ್ಡ ಅನ್ಯಾಯವನ್ನು ಅವರ ಅವರವ್ರ ಮಧ್ಯೆ ನೀವು ಜಗಳವನ್ನು ಹಚ್ಚಿ ಹೋಗುವಂಥ ಅಪಖ್ಯಾತಿಗೆ ನೀವು ಈಡಾಗ್ತೀರಿ ಅನ್ನುವಂಥ ಮಾತನ್ನು ನಾನು ಇಲ್ಲಿ ಹೇಳಲು ಬಂದಿದ್ದೇನೆ. ಇವತ್ತು ನಾವು ಮಾಡಿದಾಗ ನಿಮ್ಗೆ ಅಪತ್ಯ ಆಗಿತ್ತು, ಇದಾಗಲ್ಲ ಅಂದ್ರಿ, ಇವತ್ತು ಅದನ್ನೇ ಹದಿನೇಳು ಪರ್ಸೆಂಟನ್ನು ಒಪ್ಕೊಂಡ್ರಿ. ಸೊ ನೀವು ಅವತ್ತಿನ ಮಾತಿಗೆ ಏನಾದರೂ ಆ ಮಾತನ್ನು ಹಿಂತಕೊಂಡು ಕ್ಷಮೆ ಕೇಳ್ತೀರಾ? ಈ ಸಮುದಾಯಗಳದ್ದು ಕ್ಷಮೆ ಕೇಳ್ತೀರಾ?
ಈಗ ಈ ಹದಿನೇಳು ಪರ್ಸೆಂಟ್ ಹೆಂಗಿದ್ರೂ ಮಾಡಿದ್ದೀರಿ, ಇನ್ನೊಂದು ಪರ್ಸೆಂಟ್ ಹೆಚ್ಚಿಗೆಯನ್ನು ಮಾಡಿ ಎಲ್ಲರಿಗೂ ನ್ಯಾಯ ಕೊಡುವಂಥ ಪ್ರಯತ್ನ ಮಾಡ್ತೀರಾ. ಅತ್ಯಂತ ತುಳ್ಪಟ್ಟಿರುವಂಥ ಅಲ್ಮಾರಿಗಳಿಗೆ ಏನು ನ್ಯಾಯವನ್ನು ಕೊಡ್ತೀರಿ? ಯಾವುದೋ ಪ್ಯಾಕೇಜ್ ಅಂತೇನೋ ಮಾತಾಡಿದರು. ಇದೇನು ಪ್ಯಾಕೇಜ್ ಡೀಲ್ ಅಲ್ಲಲ್ಲ ಅದು, ಇದು ಸಮುದಾಯಗಳಿಗೆ ನ್ಯಾಯ ಕೊಡುವಂಥದ್ದು. ಅಷ್ಟು ಹಗುರವಾಗಿ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ತಿಳ್ಕೊಬಾರ್ದು. ಏ ಅವ್ರಿಗೇನೋ ಒಂದು ಪ್ಯಾಕೇಜ್ ಕೊಟ್ಟರೆ ನಡೀತೈತೆ ಅನ್ನುವಂಥ ಭಾವನೆ ಅವ್ರಿಗೆ ಇರಬಾರ್ದು. ಆದ್ದರಿಂದ ಇವತ್ತು ಹಲವಾರು ಗೊಂದಲಗಳ ಸೃಷ್ಟಿ ಮಾಡಿರುವಂಥ ಈ ರಿಸರ್ವೇಷನ್ ಪಾಲಿಸಿ, ಮೂರು ವರ್ಗದ ರಿಸರ್ವೇಷನ್ ಪಾಲಿಸಿ, ಆ ರಿಸರ್ವೇಷನ್ ಸಮುದಾಯಗಳು ನೂರ ಒಂದು ಸಮುದಾಯಗಳು ಇವತ್ತು ಅತ್ಯಂತ ಅಸಮಾಧಾನಗೊಂಡಿದ್ದಾವೆ. ಇದನ್ನು ಸರಿಪಡಿಸೋ ಸಲುವಾಗಿ ನಾವು ಮುಖ್ಯಮಂತ್ರಿಗಳ ಮೇಲೆ ಒತ್ತಾಯವನ್ನು ಹಾಕ್ತಾ ಇದ್ದೇವೆ.
ನಿಮ್ ನಿಮ್ ಡಿಮ್ಯಾಂಡ್ ಏನ್ sir? What what is the
ನಮ್ಮ ಡಿಮಾಂಡು ನಮ್ಮ ಡಿಮಾಂಡು ಮೂರು ಇದ್ದಿದ್ದನ್ನು ನಾಗಮೋಹನ್ ದಾಸ್ ಸಮಿತಿ ಶಿಫಾರಸನ್ನು ಒಪ್ಕೋಬೇಕು, ನಾಲ್ಕು ಮಾಡಬೇಕು. ನಿಮ್ಮ ರಾಜಕೀಯ ಒತ್ತಡಕ್ಕಾಗಿ ನೀವು ಮಾಡಿದ್ದೀರಿ ಕೆಲವೊಂದನ್ನು, ಅದನ್ನು ಸರಿಪಡಿಸೋ ಸಲುವಾಗಿ ಇನ್ನೊಂದು ಪರ್ಸೆಂಟನ್ನು ಹೆಚ್ಚಿಗೆ ಮಾಡಿ, ಇನ್ನೊಂದು ಪರ್ಸೆಂಟನ್ನು ಹೆಚ್ಚಿಗೆ ಮಾಡಿ ಈ ಅಲ್ಮಾರಿ ಮತ್ತು ಅವ್ರಿಗೆಲ್ಲ ನ್ಯಾಯ ಕೊಡಿ. ಮತ್ತು ಈ ಐವತ್ತೊಂಬತ್ತು ಜಾತಿ ಏನೇನು ಇದಕ್ಕೆ ಸೇರಿಸ್ಕೊಂಡಿದ್ದೀರಿ ಲಂಬಾಣಿಗೆ, ಅದನ್ನು ಪುನರ್ ಪರಿಶೀಲನೆ ಮಾಡಿರಿ, ಅದು ಅನ್ಯಾಯ ಆಗುತ್ತೆ ಅವ್ರಿಗೆ. ಮತ್ತು ಎ ಕೆ ಎ ಡಿ ಎಗೆ ಸ್ಪಷ್ಟವಾಗಿರುವಂಥ ಆದೇಶಗಳನ್ನು ಕೊಡಬೇಕು. ಆ ವಿಂಗಡಣೆ ಮಾಡೋ ಸಲುವಾಗಿ ನೀವು ಸರ್ವೆ ಮಾಡಿ ಅದಕ್ಕೆ ತಡ ಆಯಿತು ಅಂತಂದೆಲ್ಲ ಹೇಳಿ ಅದನ್ನೇ ಕೈ ಬಿಟ್ಬಿಟ್ರೆ ಮೂಲ ಉದ್ದೇಶ ಏನು? ಇದೇನೋ ಒಂದು ರೀತಿಯಲ್ಲಿ ನಿಮ್ಮ S C P T S P ಹೆಂಗೆ ಬೇಕಾದಂಗೆ ಕೊಡುವಂಥದ್ದಲ್ಲ. S C P T S P ಬಜೆಟಲ್ಲಿ ಹೇಳೋದು ಒಂದು ನಲ್ವತ್ತು ಸಾವಿರ ಅನ್ನೋದು, ಆಮೇಲೆ ಇಪ್ಪತ್ತು ಸಾವಿರ ಕಡಿಮೆ ಮಾಡೋದು. ನಿಮ್ಮ S C P T S ಪಿಯಲ್ಲಿ ಅನ್ಯಾಯ ಮಾಡಿದ್ರಿ ಎಸ್ ಸಿ ಎಸ್ ಟಿ ಜನಕ್ಕೆ, ಇಲ್ಲಿನೂ ಅನ್ಯಾಯ ಮಾಡೋಕ್ಕೆ ಹೋಗಬೇಡಿ. ಸಾಮಾಜಿಕ ನ್ಯಾಯ ಅಲ್ಲ ಇದು, ಸಾಮಾಜಿಕ ಅನ್ಯಾಯ ಆಗಿದೆ.
ಸರ್, ಈಗ ಸರ್ಕಾರದ ಮುಂದೆ ಹೋದಾಗ ನೀವು ಬೇಕಿದ್ರೆ ಕೋರ್ಟ್ಗೆ ಹೋಗಿ ಅಂತ ಹೇಳ್ತಿದ್ದಾರೆ ಅಂತ ಹೇಳಿದ್ರು. ನಿಮ್ಗಿರೋ ಮಾಹಿತಿ ಪ್ರಕಾರ ಆ ಮಾತನ್ನ ಅಲೆಮಾರಿ ಸಮುದಾಯಕ್ಕೆ ಹೇಳಿದವರು ಯಾರು ಅಂತ?
ಅಲ್ಲ, ಸರ್ಕಾರದಲ್ಲಿ ಮಂತ್ರಿಗಳು ಅಧಿಕಾರಿಗಳು ಹೇಳಿದ್ದಾರೆ ಅಂತ ಆ ಅಲ್ಮಾರಿ ಜನಾಂಗದ ಲೀಡರ್ಸ್ ನಮ್ಗೆ ಹೇಳಿದ್ದಾರೆ.
ಸರ್ಕಾರಿ ಆದೇಶದಲ್ಲಿ ಕೇವಲ ನೇಮಕಾತಿ ಮೀಸಲಾತಿ ಅಷ್ಟೇ ಅನೌನ್ಸ್ ಮಾಡಿದ್ದಾರೆ, ಮುಂಬಡ್ತಿ ಆದೇಶನ ಅನೌನ್ಸ್ ಮಾಡಿಲ್ಲ.
ಅದು ಆಟೋಮೆಟಿಕ್ಲಿ ಮಾಡಬೇಕು ಅವರು, ಅದು ತಪ್ಪು ಮಾಡಿದ್ದಾರೆ. ಅದು ಬೇಡಿಕೆ ಈಗಾಗಲೇ ಎಲ್ಲ ಸಮುದಾಯಗಳು ಇಟ್ಟಿದ್ದಾವೆ. ನೇಮಕಾತಿಯ ಜೊತೆಗೆ ಎಜುಕೇಷನ್ ಫಸ್ಟು, ಎಜುಕೇಷನ್ನು ಎಜುಕೇಷನ್ ಆದಮೇಲೆ ನೇಮಕಾತಿ, ನೇಮಕಾತಿ ಮೇಲೆ ಬಡ್ತಿ, ಎಲ್ಲದರಲ್ಲೂ ಬರಲೇಬೇಕು.
ಈಗ ಸರ್ಕಾರ ಹಿಂದಕ್ಕೆ ಹೆಜ್ಜೆ ಇಡುವ ಸಂದರ್ಭದಲ್ಲಿ ಇಲ್ಲ. ಸೊ ಮುಂದೆ ಏನು ಅಂತ ನೀವೇನಾದ್ರು ಬಿಜೆಪಿಯಿಂದ ನ್ಯಾಯಾಂಗ
ಬಿ ಜೆ ಪಿಯಿಂದ ಎಲ್ಲ ಸಮುದಾಯಗಳ ಜೊತೆಗೆ ನಿಲ್ತೀವಿ. ಏನು ಲೋಪದೋಷ ಆಗಿದೆ ಅವನ್ನು ಸರಿಪಡಿಸೋ ಆಗೋವರೆಗೂ ಅವರ ಧ್ವನಿಯಾಗಿ ನಾವು ಹೋರಾಟವನ್ನು ಮಾಡ್ತೀವಿ.
ಕಾನೂನು ಸಮರ ಏನಾದ್ರು ಕಾನೂನು ಸಮರ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತೀರಾ ಇದನ್ನ ನೇಮಕಾತಿ?
ಅಲ್ಲ, ಈ ಫಸ್ಟು ಸರ್ಕಾರಕ್ಕೆ ಅವಕಾಶವನ್ನು ಕೊಡ್ತೀವಿ. ಸರ್ಕಾರ ಹಂತದಲ್ಲಿಯೇ ಬಗೆಹರಿಸ್ಬೋದಾಗಿದೆ. ಅವ್ರಿಗೆ ಬದ್ಧತೆ ಇದ್ದರೆ, ರಾಜಕೀಯ ಇಚ್ಛಾಶಕ್ತಿ ಇದ್ದರೆ ಬಗೆಹರಿಸ್ಕೋಬೋದು. ಅಥವಾ ನಾವು ಕೆಲವು ತಪ್ಪುಗಳನ್ನು ಮಾಡಿ ನೀವು ಕೋರ್ಟ್ಗೆ ಹೋಗಿ ಸ್ಟೇಟಸ್ ಕೋ ಮೇಂಟೈನ್ ಮಾಡೋಣ ಅನ್ನುವಂಥ ಒಂದು ರೀತಿಯಲ್ಲಿ ದುಸ್ಸಾಹಸ ಮತ್ತು ದುಸ್ ದುರ್ಬುದ್ಧಿ ಇದ್ದರೆ ಆವಾಗ ಆ ಸಂದರ್ಭದಲ್ಲಿ ನಾವು ಅದನ್ನು ಯಾವ ರೀತಿ ಹೋರಾಟ ಮಾಡಬೇಕು, ಇನ್ಕ್ಲೂಡಿಂಗ್ ಕಾನೂನು ಹೋರಾಟ ನಾವು ಮಾಡ್ತೀವಿ. ಫಸ್ಟು ಸರ್ಕಾರಕ್ಕೆ ಅವಕಾಶವನ್ನು ಕೊಡ್ತೀವಿ.
Sir, brief.